ಮಡಿಕೇರಿ ಕ್ಷೇತ್ರದ ಶಾಸಕರಾಗಿ 2 ವರ್ಷ ಯಶಸ್ವಿಯಾಗಿ ಪೂರೈಸಿರುವ ಡಾಕ್ಟರ್ ಮಂತರ್ಗೌಡ ಅವರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ಸದಾ ಚಟುವಟಿಕೆಯಿಂದಿರುವ, ಕ್ಷೇತ್ರದ ಜನತೆಯ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಮಂತರ್ಗೌಡ ರಾಜಕೀಯ ರಹಿತವಾಗಿ ಎಲ್ಲರೊಂದಿಗೂ ಉತ್ತಮ ಬಾಂಧವ್ಯ ಹೊಂದಿರುವುದು ವಿಶೇಷ. ಮೊದಲ ಬಾರಿಗೆ ಶಾಸಕರಾದರೂ ಕಳೆದೆರಡು ವರ್ಷದಲ್ಲಿ ಅಪಾರ ಜನಪ್ರಿಯತೆ ಗಳಿಸಿದ್ದು ಅಲ್ಲದೆ ಸರ್ಕಾರದ ಮಟ್ಟದಲ್ಲೂ ಪ್ರಭಾವಿ ಎನಿಸಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಮೇ 13ಕ್ಕೆ 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸೋಮವಾರಪೇಟೆಯಲ್ಲಿರುವ ಮಂತರ್ಗೌಡರ ನಿವಾಸದಲ್ಲಿ ರಾಜಕಾರಣಿಗಳು, ವಿವಿಧ ಕ್ಷೇತ್ರದ ಗಣ್ಯರು ಹಾಗೂ ಪತ್ರಕರ್ತರಿಗೆ ಔತಣಕೂಟ ಏರ್ಪಡಿಸಲಾಗಿತ್ತು. ಸಾವಿರಾರು ಮಂದಿ ಆಗಮಿಸಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ರಾಜಕೀಯದಲ್ಲಿ ಆತ್ಮಸಂತೃಪ್ತಿ ಬಹಳ ಕಷ್ಟ, ಅದರಂತೆ ಪ್ರತಿಯೊಬ್ಬರನ್ನು ತೃಪ್ತಿಪಡಿಸುವುದು ಕೂಡ ಅಸಾಧ್ಯದ ಕೆಲಸ ಎಂದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ಗುರಿ ಕನಸನ್ನಿಟ್ಟುಕೊಂಡು ನಿರಂತರವಾಗಿ ಕೆಲಸ ಮಾಡ್ತಿದ್ದೇನೆ. ಆರೋಗ್ಯ ಇಲಾಖೆಯನ್ನು ಮತ್ತಷ್ಟು ಬಲಪಡಿಸಬೇಕೆಂಬ ಚಿಂತನೆ ಇದೆ. ಇಕೋ ಟೂರಿಸಂ, ಕುಡಿಯುವ ನೀರಿನ ವ್ಯವಸ್ಥೆ, ಕಸದ ಸಮಸ್ಯೆ ನಿವಾರಣೆ, ರಸ್ತೆ ಕಾಮಗಾರಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದು ಹೇಳಿದರು. ಕಳೆದ 2 ವರ್ಷದ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ 1700 ಕೋಟಿ ಅನುದಾನ ತಂದಿದ್ದೇನೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೂ ತಲಾ 1 ಕೋಟಿ ಅನುದಾನ ಒದಗಿಸಿದ್ದೇನೆ. ಮುಂದಿನ 3 ವರ್ಷದ ಅವಧಿಯಲ್ಲಿ ಮತದಾರರ ಬೇಡಿಕೆಗಳನ್ನು ಈಡೇರಿಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ. ಪಕ್ಷದ ನಾಯಕರು, ಕಾರ್ಯಕರ್ತರು ಹಾಗೂ ಮತದಾರರೇ ನನಗೆ ದೊಡ್ಡ ಶಕ್ತಿ ಎಂದು ಶಾಸಕ ಮಂತರ್ ಹೇಳಿದರು.
3ನೇ ಇಸ್ವಿಲಿ ನಮ್ಮ ಕ್ಷೇತ್ರದ ಮತದಾರರು, ನಮ್ಮ ಪಾರ್ಟಿಯ ಕಾರ್ಯಕರ್ತರು ಒಂದು ದೊಡ್ಡ ಆಶೀರ್ವಾದ ಮಾಡಿದ್ರು ನನಗೆ.
ಅದು ಪ್ರಯುಕ್ತಕ್ಕೆ ಒಂದು ನಮ್ಮ ಕಾರ್ಯಕರ್ತರು ಆಶೀರ್ವಾದ ಮಾಡೋಂಥ ನಮ್ಮ ಸ್ನೇಹಿತರುಗಳ ಜೊತೆ ಒಂದು ಸಣ್ಣದಾಗಿ ಒಂದು ಪೂಜೆ ಕಾರ್ಯಕ್ರಮ ಜೊತೆಲಿ ನಮ್ಮ ಕಾರ್ಯಕರ್ತರ ಜೊತೆ ಒಂದು ಸಣ್ಣದಾಗಿ ಒಂದು ಊಟ ಕಾರ್ಯಕ್ರಮ, ನಮ್ಮ ಹಿರಿಯ ಸ್ವಾಮೀಜಿಯವರ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದನೂ ಇವತ್ತು ಒಂದು ನಮ್ಮ ಮನೆಗೆ ಬಂದು ಅವ್ರ ಪಾದ ಪೂಜೆ ಕಾರ್ಯಕ್ರಮ ಸೇರಿ ನಮ್ಮ ಹಿರಿಯವ್ರಿಗೆ ಪ್ಲಸ್ ನಮ್ಮ ಕ್ಷೇತ್ರದ ಹಲವಾರು ಸ್ನೇಹಿತರಿಗೆ ನನ್ನ ಆಶೀರ್ವಾದ ಮಾಡೋಂಥವ್ರಿಗೆ ಒಂದು ಸಣ್ಣದಾಗಿ ಒಂದು ನಾವು ನಿರಂತರವಾಗಿ ರಾಜಕಾರಣಿಗಳು ಯಾರ್ಯಾರೋ ಮನೆಗೆ ಅವ್ರ ಮನೆಗೆ ನಿರಂತರವಾಗಿ ಊಟಕ್ಕೆ ಹೋಗ್ತಾ ಇರ್ತೀವಿ, ನಾವು ಅವ್ರನ್ನ ಕರೆಯೋಕ್ಕೆ ಅವಕಾಶ ಸಿಕ್ಕಲ್ಲ. ಅದಕ್ಕೋಸ್ಕರ ಆ ಒಂದು ಊಟದ ಋಣನೂ ತೀರಿಸ್ಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಸಾರ್ವಜನಿಕಕ್ಕೆ ಒಂದು ರೀತಿಲಿ ಎಲ್ಲರಿಗೂ ಪಾಪ ಇನ್ನೂ ದೊಡ್ಡದಾಗಿ ಕರಿಬೋದಾಗಿತ್ತು ಅಂತ ನನ್ನ ಅಭಿಪ್ರಾಯ. ಮಾತ್ರ ಸಣ್ಣ ಸಮಯ ಇರೋದ್ರಿಂದ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಲವಾರು ಕಾರ್ಯಕರ್ತರು, ಸ್ನೇಹಿತರುಗಳೆಲ್ಲರೂ ಸೇರ್ಕೊಂಡು ಬಂದಿದ್ದಾರೆ. ನಮ್ಮ ಕ್ಷೇತ್ರದ ಮತದಾರರು, ನಮ್ಮ ಪಾರ್ಟಿಯ ಕಾರ್ಯಕರ್ತರು, ನಮ್ಮ ಲೀಡರ್ಸ್ಗೆ ನಿರಂತರವಾಗಿ ನಾನು ಆಭಾರಿಯಾಗಿ ಚಿರಋಣಿಯಾಗಿರ್ತೀವಿ. ಯಾಕಂದರೆ ಅವರಿಂದನೇ ನಮಗೆ ಒಂದು ದೊಡ್ಡ ಶಕ್ತಿ ಸಿಕ್ತು. ಪಾರ್ಟಿಯ ವರಿಷ್ಠರು ನೀವು ಹೇಳ್ದಂಗೆ ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೂ ಅಭಿನಂದನೆಗಳು. ನನ್ನ ಜವಾಬ್ದಾರಿ ಏನು ಅಂತಂದರೆ 2 ವರ್ಷದಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನನಗೆ ಸರ್ಕಾರದ ಎಲ್ಲ ಸಚಿವರು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ನಮಗೆ ಅವಕಾಶ ಮಾಡಿಕೊಟ್ರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ನಿರಂತರವಾಗಿ ಬೇಡಿಕೆ ಇಟ್ಕೊಂಡು ಇಲ್ಲಾಂದರೆ ಒಂದು ರೀತಿಲಿ ವಾದ ವಿವಾದ ನಡೆಸ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿಗೋಸ್ಕರ ನಾನು ನಿರಂತರವಾಗಿ ಹೋರಾಟ ಮಾಡ್ತೀನಿ ಅಂತ ಈ 2 ವರ್ಷದಲ್ಲಿ ಹೆಚ್ಚು ಕಡಿಮೆ 1700 ಕೋಟಿ ಅಂಚರಲ್ಲಿ ಒಂದು ಅನುದಾನ ತಂದಿದೆ. ಇನ್ನೂ 3 ವರ್ಷ ನಮ್ಮ ಕಾರ್ಯಕರ್ತರು ಇರ್ಬೋದು, ಸಾರ್ವಜನಿಕ ಬೇಡಿಕೆ ಇರ್ಬೋದು, ಮತದಾರ ಬೇಡಿಕೆ ಇರ್ಬೋದು, ಅದನ್ನ ಸಂಪೂರ್ಣವಾಗಿ ನನ್ನ ಶಕ್ತಿ ಮೀರಿ ಕೆಲಸ ಮಾಡಲಿಕ್ಕೆ ನಾನು ನಮ್ಮ ಕ್ಷೇತ್ರದ ಮತದಾರರಿಗೆ ನಾನು ನಿರಂತರವಾಗಿ ನಾನಿರ್ತೀನಿ. ರಾಜಕೀಯದಲ್ಲಿ ನಮ್ಮನ್ನ ಸಮಾಧಾನ ಮಾಡೋದು ಅಂದರೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬ ಕಷ್ಟ. ನನ್ನ ಆಸೆ ತುಂಬ ಇದೆ ಕ್ಷೇತ್ರದ ಮತದಾರರಿಗೆ, ನನ್ನ ಊರಿನ ಅಭಿವೃದ್ಧಿ ಮಾತ್ರ. ನಾನು ಇನ್ನೊಬ್ಬರ ಹತ್ರ ಕಂಪೇರ್ ಮಾಡಲ್ಲ. ನಾನು ನನ್ನ ಅವಧಿಲಿ ಏನು ಮಾಡಬೇಕು ಅಂತ ನಾನು ಆ ಹಠದಲ್ಲಿ ನಾನು ಬಂದಿರೋದು. ಇರೋಂಥ ಅವಧಿಲಿ 2 ವರ್ಷದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೋದು. ಯಾಕಂದರೆ ಮಾಡ್ತೀನಿ ಅಂತಂದರೆ ನಾವೇ ಲೇಜಿ ಆಯ್ತೀವಿ. ಸೊ ಆ ಹುಮ್ಮಸ್ ನಿರಂತರವಾಗಿರಬೇಕು. ಏನಂದರೆ ಹೊಟ್ಟೆ ತುಂಬಿಟ್ರೆ ಏನಾಯ್ತದೆ ಹೇಳಿ, ನಮಗೊಂದು ಸ್ವಲ್ಪ ನಿದ್ರೆ ಎಳೀತಾ ಇರ್ತದೆ. ಅದಕ್ಕೋಸ್ಕರ ಆದಷ್ಟು ಗುರಿಗಳು ಇಟ್ಕೊಂಡು, ಮುಂದೆ ಕನಸುಗಳು ಇಟ್ಕೊಂಡು ನಾನು ನಿರಂತರವಾಗಿ ಕೆಲಸ ಮಾಡಲಿಕ್ಕೆ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ಸೇರಿದಂತೆ ಇತರೆ ಗಣ್ಯರು ಶಾಸಕರನ್ನು ಅಭಿನಂದಿಸಿದರು. ಮಂತರ್ಗೌಡ ಹಾಗೂ ದಿವ್ಯ ದಂಪತಿಯರು ನಿರ್ಮಲಾನಂದನಾಥ ಸ್ವಾಮೀಜಿಗಳ ಪಾದಪೂಜೆ ನೆರವೇರಿಸಿದರು.
आयतनं वेद आयतनवान् भवति। पर्जन्यो वा अपामायतनम् आयतनवान् भवति। यः पर्जन्यस्यायतनं वेद आयतनवान् भवति। य एवं वेद योऽपामायतनं वेद आयतनवान् भवति। आपो वै पर्जन्यस्यायतनम् आयतनवान् भवति। य एवं वेद योऽपामायतनं वेद आयतनवान् भवति।
राजाय प्रसय्यसायिने नमो वयं वै श्रवणाय कुर्महे। समे कामान् कामकामाय मह्यं कामेश्वरो वै श्रवणो ददातु। कुबेराय वै श्रवणाय महाराजाय नमः। पर्याप्त्या अनन्तरायाय सर्वस्तोमोऽधिरात्र उत्तममहर्भवति। सर्वस्याप्ते सर्वस्य जेत्ते सर्वमेव तेनाप्नोति सर्वं जयते। ॐ परमगुरवे नमः। ॐ परात्परगुरवे नमः। ॐ लोकगुरवे नमः। ॐ लोकपूज्याय नमः। ॐ चिद्रूपाय नमः। ॐ आनन्दस्वरूपिणे नमः। ॐ नित्यज्ञानस्वरूपिणे नमः। ॐ नित्याय नमः। ॐ शाश्वताय नಮಃ। ॐ खण्डाखण्डस्वरूपिणे ನಮಃ। ॐ निरवध्याय ನಮಃ। ॐ निರಂಜನಾಯ ನಮಃ। ॐ निर्लेपाय ನಮಃ।
ಓಂ ಶುದ್ಧಾಯ ನಮಃ। ಓಂ ಬುದ್ಧಾಯ ನಮಃ। ಓಂ ಮುಕ್ತಾಯ ನಮಃ। ಓಂ ನಿಷ್ಕಲಂಕಾಯ ನಮಃ। ಓಂ ತ್ರಿಮೂರ್ತ್ಯಾತ್ಮನೆ ನಮಃ।
ನಮಃ। ಓಂ ದಯಾನಿಧಯೇ ನಮಃ। ಓಂ ಪರಂಧಾಮಸ್ವರೂಪಿಣೇ ನಮಃ। ಓಂ ಶ್ರೀ ಜಗದ್ಗುರವೇ ನಮಃ। ನಾಮಪೂಜಾಂ ಸಮರ್ಪಯಾಮಿ। ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ। ಬ್ರಹ್ಮಾತ್ಮನ್ವಜಸಜತ ತದಕಾಮಯತ ಸಮಾತ್ಮನಾ ಪದ್ಯೇತಿ ಆತ್ಮನ್ನಾತ್ಮನ್ನಿತ್ಯಾಮಂತ್ರಯತ ತಸ್ಮೈ ದಶಮಗುಂ ಮೋದ ಪ್ರತ್ಯಶೃಣೋತ್ ಸ ದಶವೋತೋ ಭವತ ದಶಭೂತೋ ಅವೈನಾಮೈಷಃ तं ವಾ ಏತಂ ದಶಭೂತಗುಂ ಸಂದೋ ದಶಭೂತೇಭ್ಯಾಚಕ್ಷತೆ ಪರೋಕ್ಷೇಣ ಪರೋಕ್ಷಪ್ರಿಯಾಯಿ ವೈ ದೇವಾ। ಪಂಚಭೂತೋ ಅವೈನಾಮೈಷಃ तं ವಾ ಏತಂ ಪಂಚಭೂತಕಂ ಸಂದೋ ಪಂಚಭೂತೇತ್ಮನ್ನಾತ್ಮನ್ನಿತ್ಯಾಮಂತ್ರಯತ ತಸ್ಮೈ ಸಪ್ತಮಗುಂ ಮೋದ ಪ್ರತ್ಯಶೃಣೋತ್ ಸ ಸಪ್ತಭೂತೋ ಭವತ ಸಪ್ತಭೂತೋ ಅವೈನಾಮೈಷಃ।
ಶಾಸಕ ಮಂತರ್ ಕಾರ್ಯವೈಖರಿಗೆ ಪಕ್ಷಾತೀತವಾಗಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಮಕ್ಕಳಿಂದ ಹಿರಿಯರವರೆಗೂ ಪ್ರತಿಯೊಬ್ಬರನ್ನು ಸ್ನೇಹಿತರಂತೆ ಕಾಣುವ, ಗೌರವಿಸುವ ಮಂತರ್ ಅಪರೂಪದ ರಾಜಕಾರಣಿ ಎಂದರೆ ಅತಿಶಯೋಕ್ತಿಯಲ್ಲ.